So ನಾವಿವತ್ತು ಒಂದು ಇಂಪಾರ್ಟೆಂಟ್ ಐಟಮ್ನ ಓಪನ್ ಮಾಡ್ತಾಯಿದ್ದೀವಿ. ಸೊ ಇದು ಬಂದು ಗೋಪ್ರೋಗೆ ಬೇಕಾಗಿರ್ತಕ್ಕಂಥ ಒಂದು ಚಿನ್ ಮೌಂಟ್ ಅಂತ ಕರಿತೀವಿ ನಾವು. ಒಂದು ನಿಮಿಷ. ಸೊ ನಾವೇನು ಮೋಟೋಲಾಗ್ ಮಾಡ್ತೀವೋ, ಮೋಟೋಲಾಗ್ ಮಾಡೋಕ್ಕೆ ಇದು ಅವಶ್ಯಕತೆ ಇದೆ ಜಾಸ್ತಿ. ಏನೇನು ಕೊಟ್ಟಿದ್ದಾರೆ ಅಂದರೆ ಅಟ್ಯಾಚರು, ಚಿನ್ ಮೌಂಟು. ಸೊ ನಾನು ಮಾಡಿದ್ದೆ, ಆರ್ಡ್ರ್ ಮಾಡಿದ್ದಿಷ್ಟೇ. ಸೊ ಇಷ್ಟು ಬಂದಿದೆ. ಸೊ ಇದನ್ನು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಅಮೆಜಾನ್ನಲ್ಲಿ ಇದ್ರ ಕಾಸ್ಟ್ ಬಂದು ಬಿಲ್ ಇದೆ ಇದರಲ್ಲೇ, ಈಗ ಬಿಲ್, ಎಸ್ ಬಿಲ್ ಬಂದು ತ್ರೀ ಏಯ್ಟಿ ನೈನ್ ರುಪೀಸ್ ಇದೆ. ಇದು ಚೆನ್ನಾಗಿದೆ, ಒಳ್ಳೆ ಕ್ವಾಲಿ ಒಳ್ಳೆ ಒಳ್ಳೆ ಪ್ರಾಡಕ್ಟು, ಚೆನ್ನಾಗಿದೆ, ಆ್ಯಕ್ಷನ್ ಪ್ರೋ ಅಂತ. ಸೊ ಇದಕ್ಕೆ ಬಂದಿದ್ದು ಅಟ್ಯಾಚ್ ಮಾಡೋದು, ಬೇಕಾದಾಗ ಅಟ್ಯಾಚ್ ಮಾಡ್ಕೊಬೋದು ರೈಡ್ ಹೋಗಬೇಕಾದ್ರೆ ಆ್ಯಂಡ್ ಮೋಟೋಲಾಗಿಂಗ್ ಮಾಡಬೇಕಾದ್ರೆ. ಸೊ ಬೇಡ ಅಂದರೆ ಬಿಚ್ಚಿಡ್ಬೋದು. ಓಕೆ, ಸೊ ಆ್ಯಂಡ್ ನೆಕ್ಸ್ಟ್ ಇದು ನನ್ನ ಹೆಲ್ಮೆಟು, ಹಳೇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಸೊ ಅದಕ್ಕೆ. ಸೊ ಇದಕ್ಕೆ ಈ ಥರ ಮುಂದೆ ಎಷ್ಟೋ ಜನ ವೀಡಿಯೋದಲ್ಲಿ, ಯೂಟ್ಯೂಬ್ ವೀಡಿಯೋದಲ್ಲಿ ನೋಡ್ತಾ ಇರ್ತಾರೆ, ಜಸ್ಟ್ ಹಿಂಗೆ ಹಾಕ್ತಾರೆ ಅಷ್ಟೇ, ಏನು ಮಾಡಬೇಕು ಅಂತ ಯಾರು ಹೇಳಲ್ಲ. ಬಟ್ ಇಲ್ಲೊಂದು ಸ್ಟ್ರಿಪ್ ಇರುತ್ತೆ ನೋಡಿ, ತೋರಿಸ್ತೀನಿ. ಒಳಗಡೆ ಇದೊಂದು ಸ್ಟ್ರಿಪ್ಪು. ಈ ಸ್ಟ್ರಿಪ್ನ ಸೊ ಇಲ್ಲಿ ನಾವು ಹಾಕಿ, ಇಲ್ಲಿ ಈ ಥರ ಈ ಥರ ಇದೆಯಲ್ಲ, ಈ ಥರ ನಾವು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಲಾಕ್ ಆಗುತ್ತೆ, ಲಾಕಾಗಿ ಜಾಸ್ತಿ ಗಟ್ಟಿಯಾಗಿ ಇರುತ್ತೆ. ಸೊ ಇದನ್ನು ನಾವು ಒಳಗಡೆ ಹಾಕಿ ಮಾಡಬೇಕು. ಎಸ್, ಟೈಟಾಗಿ ನೋಡ್ಕೊಂಡು ಟೆಸ್ಟ್ ಮಾಡ್ಕೊಳ್ಳಿ. ಸೇಮ್ ಈ ಕಡೆದು ಅಷ್ಟೇ, ಇದೇ ಥರ ಹಾಕ್ಕೊಂಡು ಒಳಗಡೆ ಈ ಥರ ಇದೆಯಲ್ಲ ಸ್ಟ್ರಿಪ್ಪು, ಈ ಥರದ್ದು ಹಿಂಗೆ ಹೊತ್ಕೊಳ್ಳಿ ಸೇಮ್. ಸೊ ನಿಮಗೆ ಯಾವ ಥರ ಟೈಟ್ ಬೇಕೋ ಟೈಟ್ ಇರಲಿ. ಆ್ಯಕ್ಚುಲಿ ಗೋ-ಪ್ರೊ ಹಾಕೋದಲ್ವಾ, ಸೊ ಆಲ್ಮೋಸ್ಟ್ ನಿಮ್ಗೆ ಎಷ್ಟು ಟೈಟ್ ಆಗುತ್ತೋ ಕಂಫರ್ಟ್ ಇರುತ್ತೋ ಅಷ್ಟನ್ನು ಟೈಟ್ ಮಾಡ್ಕೊಳ್ಳಿ. ಸೊ ಇದು ನಿಮ್ಮ ಚಿನ್ ಮೌಂಟ್ನ ಅಡ್ಜಸ್ಟ್ ಮಾಡತಕ್ಕಂಥ ಒಂದು ರೀತಿ. ಸೊ ಈ ಥರ ಮಾಡಿ, ಈ ಥರ ಫುಲ್ ಟೈಟಾಗಿ ಕುತ್ಕೊಳ್ಳುತ್ತೆ, ಅಲ್ಲಾಡಲ್ಲ. ಸೊ ನೆಕ್ಸ್ಟ್ ಏನಿದೆ, ಇದು ಸ್ಟಿಪ್ ಇದೆಯಲ್ಲ, ಇದ್ರ ಮೇಲೆ ನಾವು ಗೋಪುರನ ಏನು ಅಟ್ಯಾಚ್ ಮಾಡ್ತೀವಿ ಅದನ್ನು ಇಲ್ಲಿ ಈ ಥರ ಒಂದು ಸ್ಲೈಡರಲ್ಲಿ ಫಿಕ್ಸ್ ಮಾಡಬೇಕು ಇದನ್ನು. ಈ ಥರ ಕುತ್ಕೊಳ್ಳುತ್ತೆ. ಸೊ ಗೋಪುರ ಅಲ್ಲಾಡಲ್ಲ. ಸೊ ನಾವೇನಿದೆ ಅದನ್ನು ಟೈಟ್ ಮಾಡಬೇಕು, ಆಯಿತಾ? ತೆಗೀರಿ, ರಿಮೂವ್ ಮಾಡಿ. ಗೋಪುರ ಇದಕ್ಕೆ ಹಾಕು ಹಾಕೊಂಡಿದ್ದೆ ಆ್ಯಕ್ಚುಲಿ ನಾನು ರೆಕಾರ್ಡ್ ಮಾಡೋಕ್ಕೆ. ಸೊ ಇದೆಲ್ಲ ಸರ್ಕಸ್ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ, ನಾನು ಮೋಟೋಲಾಗ್ ಮಾಡಬೇಕು ಅಂತ, ನನಗೂ ಇಷ್ಟ ಮೋಟೋಲಾಗ್ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ತಗೊಂಡು ಇಟ್ಕೊಂಡು ಮಾಡ್ತಿದ್ದೀನಿ. ಇಷ್ಟೆಲ್ಲ ನಿಮ್ಗೊಂದು ಸರ್ಪ್ರೈಸ್ ಇದೆ, ಏನು ಅಂತ ಹೇಳ್ತೀನಿ, ನಿಮಗೆ ತೋರಿಸ್ತೀನಿ, ಟೈಮ್ ಬರಲಿ. ಸೊ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನು, ಆದಷ್ಟು ಬೇಗ ಆಗಿ. ಮುಂದೆ ನೀವು ನೋಡ್ತಕ್ಕಂಥದ್ದು ಜಾಸ್ತಿ ಇದೆ, ಆಲ್ಮೋಸ್ಟ್ ಅಲ್ಲಿ ತೋರಿಸ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಷ್ಟಾಗುತ್ತೋ ಅಷ್ಟು ಟೈಟಾಗಿ ಇದು ಮಾಡ್ಕೊಳ್ಳಿ. ಫುಲ್ ಟೈಟ್ ಮಾಡೋದಾದ್ಮೇಲೆ ಸೊ ನಿಮ್ಮ ಗ್ರೂಪ್ ರೆಡಿ ಆಯಿತು. ಸೊ ಈ ಥರ
ಕ್ಯಾಮ್ರಾ ಕಾಣಿಸ್ತಾ ಇಲ್ಲ.
ಸೊ ನೀವು ಇವಾಗ ಏನು ನೋಡ್ತಿದ್ದೀರಾ ಇದು ಬಂದು ಗೋ-ಪ್ರೊ ವ್ಯೂ. ಒಂದು ಚೂರು ಕೂಡ ಕದಲಲ್ಲ, ಸ್ಟೆಬ್ಲೈಸ್ ಆಗಿರುತ್ತೆ, ಟೈಟ್ ಆಗಿದೆ. ಏಕೆ? ಹೌದಾ? ಆಲ್ಮೋಸ್ಟ್ ಅಲ್ಲೆಲ್ಲ ಚೆನ್ನಾಗಿ ಬಂದಿದೆ. ಸೊ ನನಗನ್ಸುತ್ತೆ ಗೋ-ಪ್ರೊ ಚಿನ್ ಮೌಂಟ್ ವರ್ತು ಅಂತ. ಇಷ್ಟು ಹೇಳ್ತಾ ನಾನು ವೀಡಿಯೋನ ಇವತ್ತಿಗೆ ಮುಗಿಸ್ತೀನಿ. Thank you and subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ. ನಿಮಗೆ ಇನ್ಫಾರ್ಮೇಷನ್ ಏನೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. Thanks for watching.